Hi friends, Krushi Darshana YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಕಾಳುಮೆಣಸು ನೆಡೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಏನಂದರೆ, ಅಧಿಕ ಮಳೆ ಬೀಳುವ ಪ್ರದೇಶವಾದ ಮಲೆನಾಡಿನಲ್ಲಿ ನೀವು ಜೂನ್ನಿಂದ ಆಗಸ್ಟ್ವರೆಗೆ ಯಾವ ರೀತಿ ಕಾಳುಮೆಣಸು ಬಳ್ಳಿಯನ್ನು ನಟ್ಟು ಅದರಲ್ಲಿ ಸಕ್ಸಸ್ ಕಾಣ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಬ್ರಾಂಚಸ್ಸನ್ನು ನೆಡೋದಾದರೆ ಕೆಲವೊಂದು ಕ್ರಮಗಳನ್ನು ಅನುಸರಿಸಿದ್ದಲ್ಲಿ ನಿಮಗೆ ಅದು ಸಕ್ಸಸ್ ಕಾಣ್ಬೋದು. ಅದರಿಂದ ಈ ಥರ ಚಿಗುರು ಬಂದಿರೋದನ್ನ ನೀವು ನೋಡ್ಬೋದು. ನಾವು ಇದನ್ನು ಜುಲೈ ತಿಂಗಳಲ್ಲಿ ನಟ್ಟಿರುವಂಥದ್ದು, ಅಧಿಕವಾಗಿ ಮಳೆ ಬೀಳುವಾಗ ನಟ್ಟಿರುವಂಥದ್ದು. ಇದರಲ್ಲಿ ನೀವು ತಿಳಿದುಕೊಳ್ಬೇಕಾಗಿರೋ ವಿಷಯ ಏನಂದರೆ, ನೀವು ಅಧಿಕ ಮಳೆ ಬೀಳುವಾಗ ನೀವು ಕಾಳುಮೆಣಸನ್ನು ನೆಡಬೇಕಂದ್ರೆ ಅದು ಕೊಟ್ಟೆ ಸಸಿಗಳನ್ನು ನೆಡೋದಾದರೆ ಯಾವುದೇ ತೊಂದರೆ ಬರೋದಿಲ್ಲ. ಕೊಟ್ಟೆ ಸಸಿಗಳು ಬೇರು ಚೆನ್ನಾಗಿರ್ತವೆ. ಹಾಗಾಗಿ ನೀವು ಎಷ್ಟೇ ಮಳೆ ಬೀಳ್ತಾಯಿದ್ರೂ ಅದು ಚಿಗುರ್ತವೆ, ಸಾಯೋದಿಲ್ಲ. ಅದೇ ನೀವು ಕೊಟ್ಟೆ ಸಸಿಗಳನ್ನು ನೆಡೋಕ್ಕೆ ಆಗದೇ ಇದ್ದಲ್ಲಿ ನಿಮ್ಮ ಮನೆಯಲ್ಲಿ ಸಿಗುವಂತಹ ಅಥವಾ ಬೇರೆ ಕಡೆಯಿಂದ ನೀವು ಬಳ್ಳಿಗಳನ್ನು ಕುಯ್ದುಕೊಂಡು ಬಂದು ನೆಡೋದಾದಲ್ಲಿ ಯಾವ ಕ್ರಮಗಳನ್ನು ಅನುಸರಿಸಿದರೆ ನೀವು ಬಳ್ಳಿಗಳನ್ನು ನಟ್ಟು ಚಿಗುರನ್ನು ಒಂದು 15 ದಿನಗಳಲ್ಲಿ ನೋಡ್ಬೋದು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬಳ್ಳಿಗಳ ಆಯ್ಕೆಗಳ ಹೇಗೆ ಮಾಡಬೇಕಂದ್ರೆ, ನೀವು ಅಧಿಕ ಫಸಲು ಬರುವಂತಹ ತೋಟಗಳಲ್ಲಿ ನೀವು ಬಳ್ಳಿಗಳನ್ನು ತಂದು ನೆಡಬೇಕಾಗುತ್ತೆ. ಹೇಗೆಂದರೆ, ಆ ತೋಟದಲ್ಲಿ ರೋಗ ಬಾಧೆ ಯಾವುದೇ ಇರಬಾರ್ದು. ಕೊಳೆ ರೋಗ, ಹೀಗೆ ಮೆಣಸಿನ ಬಳ್ಳಿಗೆ ಬರುವಂಥ ಕೆಲವು ರೋಗಗಳಿರ್ತವೆ. ಆ ರೋಗಗಳು ಇಲ್ಲದೇ ಇರೋಂಥ ತೋಟದಲ್ಲಿ ಒಳ್ಳೆಯ ಇಳುವರಿ ಬರುವಂತಹ ತೋಟದ ಬಳ್ಳಿಗಳನ್ನು ತಂದು ನೀವು ನೆಡಬೇಕಾಗುತ್ತೆ. ಅದರಲ್ಲಿ ನೀವು ಒಂದು ಬೇರು ಇರುವಂತಹದ್ದು, ಇನ್ನೊಂದು ಬೇರು ಇಲ್ಲದೇ ಇರೋವಂಥದ್ದು ನಟ್ಟರು ನಡೀತದೆ. ನಾವು ಇಲ್ಲಿ ಒಂದು ಬೇರು ಇರುವಂಥ ಬಳ್ಳಿ, ಒಂದು ಬೇರು ಇಲ್ಲದೇ ಇರೋಂತಹ ಬಳ್ಳಿಯನ್ನು ನಟ್ಟಿದ್ದೇವೆ. ಅದರಲ್ಲಿ ಈಗ ಎರಡೂ ಸಕ್ಸಸ್ ಆಗಿದೆ. ಕೆಲವೊಂದು ಬಾರಿ ನೀವು ವಾತಾವರಣದ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಳ್ಳಿಗಳು ಬೇರು ಇಲ್ಲದೇ ಇರುವಂತಹವು ಕೆಲವು ಅಲ್ಲೇ ಕೊಳ್ತೋಗ್ತವೆ. ಇದನ್ನು ನಾನು ನಟ್ಟಿರೋದ್ರಲ್ಲಿ ಫೇಲ್ ಆಗಿರೋ ಬಳ್ಳಿಗಳನ್ನು ನಿಮಗೆ ತೋರಿಸ್ತೇನೆ. ನಾವು ಎರಡು ಬಳ್ಳಿಗಳನ್ನು ನಟ್ಟಿದ್ವಿ. ಒಂದು ಬೇರು ಇರೋವಂಥದ್ದು ನೋಡ್ಬೋದು ಹೇಗೆ ಚಿಗುರಿದೆ. ಬೇರು ಇಲ್ಲದೇ ಇರೋಂತಹ ಬಳ್ಳಿನೂ ಒಂದನ್ನು ನಟ್ಟಿದ್ವಿ, ಅದು ಹೇಗೆ ಮಳೆಗೆ ಕೊಳ್ತೋಗಿದೆ ನೋಡ್ಬೋದು ಫ್ರೆಂಡ್ಸ್. ಈ ಥರ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ನೀವು ಸ್ವಲ್ಪ ಬೇರು ಇರೋಂಥ ಬಳ್ಳಿಗಳನ್ನು ನಟ್ಟಲ್ಲಿ ನೀವು ಒಮ್ಮೆಲೆ ಸಕ್ಸಸ್ಸನ್ನು ಕಾಣ್ಬೋದು. ಬಳ್ಳಿಗಳನ್ನು ತಂದು ನಡ್ತೀರಾ ಅಂದರೆ ಒಂದು ಮುಖ್ಯವಾದ ಅಂಶವನ್ನು ನೀವು ತಿಳಿದುಕೊಳ್ಬೇಕಾಗುತ್ತೆ. ಏನಂದರೆ, ನೀವು ಜುಲೈ ತಿಂಗಳಲ್ಲಿ ಬಳ್ಳಿಗಳನ್ನು ನೆಡೋದಾದರೆ ಯಾವುದೇ ರೀತಿಯ ಗೊಬ್ಬರಗಳನ್ನು ಹಾಕಿ ನೆಡುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಇವು ಸಕ್ಸಸ್ ಆದ ಮೇಲೆ ನೀವು ಮುಂದಿನ ಕೆಲಸವನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಜುಲೈ ತಿಂಗಳಲ್ಲಿ ನಟ್ಟಿರುವಂತಹ ಬಳ್ಳಿ ಇದು. ನಾವು ಯಾವುದೇ ರೀತಿಯ ಕಟ್ಟನ್ನು ಹಾಕಿಲ್ಲ, ಹಾಗೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿಲ್ಲ. ಈಗ ಜುಲೈ ತಿಂಗಳಲ್ಲಿ ನೆಟ್ಟಿರುವ ಬಳ್ಳಿ ಇದು. ಈಗ ಆಗಸ್ಟ್ ತಿಂಗಳು. ನಾವು ಈಗ ಇದಕ್ಕೆ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ಕೊಟ್ಟೆ ಸಸಿಗಳು ಹಾಗೂ ಬಳ್ಳಿಗಳು ಇವೆರಡರಲ್ಲಿ ಯಾವುದೇ ರೀತಿಯ ಇಳುವರಿಯಲ್ಲಿ ವ್ಯತ್ಯಾಸ ಬರೋದಿಲ್ಲ. ನೀವು ಬಳ್ಳಿಗಳು ಸಿಕ್ಕಲ್ಲಿ ಬಳ್ಳಿಗಳನ್ನು ತಂದು ನೆಡ್ಬೋದು. ಕೊಟ್ಟೆಗಳ ಸಸಿಗಳು ಸಿಕ್ಕಲ್ಲಿ ನಿಮಗೆ ಕೊಟ್ಟೆ ಸಸಿಗಳನ್ನು ತಂದು ನೆಡ್ಬೋದು. ಎರಡೂ ಕೂಡ ಉತ್ತಮವಾಗಿ ಬೆಳೀತವೆ. ಹಾಗೆ ನೀವು ಬಳ್ಳಿಗಳಲ್ಲಿ ಅಂದರೆ ಒಂದೇ ಸಾರಿ ಸಕ್ಸಸ್ಸನ್ನು ಕಾಣೋದು ಕಷ್ಟ ಆಗುತ್ತೆ. ಆದರೆ ಕೊಟ್ಟೆ ಸಸಿಗಳಲ್ಲಿ ನೀವು ಒಂದೇ ಬಾರಿ ಸಕ್ಸಸ್ಸನ್ನು ಕಾಣ್ಬೋದಾಗಿದೆ. ಕಾಳುಮೆಣಸು ಬಳ್ಳಿಗಳನ್ನು ನೆಡೋದರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಧನ್ಯವಾದಗಳು.